ಕೂತ್ಕೋ ಕೂತ್ಕೊಂದು ವಿಷಯ ಹೇಳ್ಬೇಕು ನನಗೆ ಆಲ್ರೆಡಿ ಮದುವೆ ಆಗೋಯ್ತು ಮೂರು ವರ್ಷದಲ್ಲಿ ಪಾಪ ಕೂಡ ಇದೆ ಇದೆಲ್ಲ ಮೊದಲ ಯಾಕೆ ಹೇಳಿಲ್ಲ ನೀನು ಮದ್ವೆ ಆದ್ಮೇಲೆ ಈ ತರ ಮಾಡಿದೆ ನನ್ನ ಮದುವೆ ಆಗಿದ್ದ ನಾನು ನಿನ್ನ ಹತ್ರ ಹೇಳ್ದೆ ಹೋಗಿದ್ದು ನನ್ನ ತಪ್ಪೆ ನೈಟ್ ಏನೋ ತಪ್ಪು ನಡೆದೋಯ್ತು ನಾನು ಯಾಕೆ ಈ ತರ ತಪ್ಪು ಮಾಡಿದೆ ಸಾರಿ ಸರಿ ಬೇಬಿ ನಡ್ದದ್ ಯಾವ್ದು ನಡೆದೋಯ್ತು ನಾನು ನಿನಗೆ ತುಂಬಾ ಕನೆಕ್ಟ್ ಆಗ್ಬಿಟ್ನಿ ನಿನ್ನ ಬಿಟ್ಟು ಇರೋಕ್ ಆಗಲ್ಲ ಆದ್ರೆ ನೀನ್ ನನ್ ಜೊತೆ ಈ ತರ ಮಾಡ್ದಿ ಅಂದ್ರೆ ನಿನ್ ಹೆಂಡತಿ ಜೊತೆ ಸಂತೋಷವಾಗಿ ಇಲ್ಲಂತ ತಾನೆ ಸರಿ ಹಾಗಾದ್ರೆ ಒಂದ್ ಕೆಲಸ ಮಾಡೋಣ ನಿನ್ ವೈಫ್ ನ ಬಿಟ್ಬಿಡು ನಾವಿಬ್ಬರು ಇಬ್ಬರು ಮದುವೆ ಆಗೋಣ ಸರಿನಾ ಏ ನಿನಗೆ ಏನು ಉತ್ jaaye ನಾನು ನನ್ನ ವೈಫ್ ને ಬಿಡೋದಾ ಅವಳು ನನ್ನ ಪ್ರಾಣ ಅವಳು ಅಷ್ಟು ಪ್ರಾಣ ಆದ್ರೆ ಮತ್ತೆ ಯಾಕೆ ನನ್ನ ಜೊತೆ ಈ ತರ ಮಾಡಿದೆ ಇಲ್ಲ ನೋಡು ನರ್ತಿದೇನೋ ನರ್ತೋಯ್ತು ನೈಟ್ ಇಬ್ಬರು ಎಂಜಾಯ್ ಮಾಡಿದ್ವಿ ನರ್ತಿದ್ನಲ್ಲಾ ಮರ್ತೋಗ್ಬಿಟ್ಟು ಹೋಗ್ಬಿಟ್ಟು ನೀನ್ ಹೊರಟ್ರೆ ನನಗೆ ತುಂಬಾ ಕಲ್ಸ ಇದೆ ಮರ್ತ ಹೋಗಕ್ಕೆ ಚಿಕ್ಕ ಚಿಕ್ವಿಷನ್ ಹೇಳು ಏಯ್ ಏನು ನಾನು ಮಾತ್ರ ತಪ್ಪು ಮಾಡಿದಂಗ ಮಾತಾಡ್ತಾ ಇದ್ಯಾ ಇಬ್ಬರು ಸೇರ್ತನ್ ಮಾಡಿದ್ವಿ ಆಮೇಲೆ ನೈಟ್ ನಾನು ನಿನ್ನ ಕಾಫಿ ಆಫರ್ ಮಾಡಿದ್ರೆ ತಾನೆ ಅವಾಗ ವೈನ್ ಕೇಳಿದ್ದು ಹಂಗಿರೋವಾಗ ನಿನ್ಗೆ ಇದೆಲ್ಲ ಮಾಮೂಲು ಅನ್ಕೊಂಡೆ ಏನೋ ಫಸ್ಟ್ ಟೈಮ್ ನನ್ನ ಹತ್ರನೇ ಇದ್ದಂಗೆ ಇಷ್ಟೊಂದು ಫೀಲ್ ಆಗ್ತಾ ಇದೆಯಾ ಅರ್ಥ ಆಯ್ತು ಎಷ್ಟು ಬೇಕಂತ ಕೇಳು ಕೊಟ್ಬಿಡ್ತೀನಿ ಸುಮ್ಮನೆ ಸಾರಿ ಬೇಬಿ ನಂಗೆ ಕೋಪ ಬಂದು ಹೊರದ್ಬಿಟ್ಟೆ ನೀನ್ ಕೂಡ ಆ ಆತರ ಹೇಳಿರ್ಬಾರ್ದಿತ್ತಲ್ವಾ ನಾನು ಹೇಳಿ ತರ ಮಾಡು ನಾವ್ ഹാಪ್ಪಿಯಾಗಿ ಇರಬಹುದು ಏಯ್ ಏನು ಮಾಡ್ತಾ ಇದೀಯ ಫಸ್ಟ್ ನನ್ನ ಕೈ ತಗಿದು ಬಿಡು ಕುತ್ಕೊಂಡು ಮಾತಾಡೋಣ ನಾನು ಮದುವೆ ಆಗ್ತೀನಿ ಅಂತ ಹೇಳು ನೀನ್ ಹೇಳಿದಂಗೆ ಮಾಡ್ತೆ ರಾಜ್ ಕೊನೆ ಸಾರಿ ನಾನು ಇದ್ದೀನಿ ನನ್ನ ಮದುವೆ ಮಾಡ್ಕೋತೀಯಾ ಇಲ್ವಾ ಏಯ್ ನಿงಗೇನು ಹುಚ್ಚ ಈಗ ತಾನೇ ನನ್ನ ಬಗ್ಗೆ ಫುಲ್ ಆಗಿ ಹೆಳ್ದೆ ಆ ಅದಲ್ಲ ನನಗೆ ಇಲ್ಲ ನನ್ನ ಮದುವೆ ಮಾಡ್ಕೋ ಇಲ್ಲಂದ್ರೆ ಏ ನೋ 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 ಅ ಅಥವಾ ನಿನ್ನ ಸಾಯಿಸ್ತೀನಿ ಡೂ ಆದ್ರೆ ನಾನು ಯಾಕೆ ಸಾಯಬೇಕು ರಾಜ್ ನಿನ್ನ ತಪ್ಪು ನೀನೇ ತಾನೆ ಮಾಡಿದ್ದು ಸರಿ ಬಿಡು ಬೇಬಿ ನಿನಗಿಷ್ಟು ಕಷ್ಟ ಕೊಡೋದು ನಾನು ಕೂಡ ಇಷ್ಟ ಇಲ್ಲ ಹೈ ಏಯ್ ನಿನಗೆ ರೀ ಉಚ್ಛ ನನ್ಗೆ ಆಲ್ರೆಡಿ ಮದುವೆ ಆಗಿದೆ ನೈಟ್ ನನ್ನ ಜೊತೆ ಮಲಗಿದಾಗ ಗೊತ್ತಿಲ್ವಾ ನಿನಗೆ ಮದುವೆ ಆಗಿದೆ ಅಂತ ಹ್ಞೂ ಉಯ್ತಾ ಇದೆಯಾ ಪ್ಲೀಸ್ ಲಿಯಾ

ಯಾರೋ ಬೇಬಿ ಅಂತೆ ಬೇಬಿ ಹಾಯ್ ಬೇಬಿ ಇನ್ನೊಂದು ಹಾಫ್ ಅನ್ ಅವರ್ ನಲ್ಲಿ ಆಫೀಸ್ ಗೆ ಬರ್ತೀನಿ ಯಾಕೆ ಏನ್ ಮಾತಾಡ್ತಾ ಇಲ್ಲ ಹಲೋ ಹಲೋ ಅಯ್ಯೋ ಈಗ ಮಾಡೋದು ಶಿಸ್